ಪುಷ್ಪ ಪ್ರಪಂಚಕ್ಕೆ ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸುತ್ತಾ ಇಂದು ಉತ್ತರಾಣಿ ಎಂಬ ಔಷಧೀಯ ಸಸ್ಯವನ್ನು ನಿಮ್ಮೊಂದಿಗೆ ಪರಿಚಯಿಸುವ ಪ್ರಯತ್ನ. ಇದು ಅಮರಂತೇಸಿ ಕುಟುಂಬಕ್ಕೆ ಸೇರಿದ್ದು, ಇದನ್ನು ಸಸ್ಯಶಾಸ್ತ್ರಜ್ಞರು Achyranthes aspera ಎಂದು ಗುರುತಿಸ್ತಾರೆ. ಇದು ಹೆಚ್ಚಾಗಿ ರಸ್ತೆ ಬದಿಗಳಲ್ಲಿ, ಇಕ್ಕೆಲಗಳಲ್ಲಿ, ಹೊಲದ ಬದುಗಳಲ್ಲಿ, ಪಾಳು ಜಾಗದಲ್ಲಿ ಬೆಳೆಯುತ್ತೆ. ಇದೊಂದು ಹಬ್ಬು ಸಸ್ಯವಾಗಿದ್ದು ಹಲವು ವರ್ಷಗಳವರೆಗೆ ಒಮ್ಮೆ ಬೆಳೆದ ಗಿಡ ಜೀವಂತವಾಗಿ ಉಳಿಯುತ್ತೆ. ಇದು ಹೆಚ್ಚಾಗಿ Bharat, Sri Lanka, Balochistan, Africa, America, Australia ಕಡೆ ಸಾಕಷ್ಟು ಕಾಣಸಿಗ್ತದೆ ಇದು. ಇದರ ಎಲೆ ಹಾಗೂ ಹೂವಿನ ಬಣ್ಣದ ಆಧಾರದ ಮೇಲೆ ಇದನ್ನು ಮೂರು ವಿಧಗಳಾಗಿ ವಿಂಗಡಿಸ್ತಾರೆ. ಕೆಂಪು ಉತ್ತರಾಣಿ, ಬಿಳಿ ಉತ್ತರಾಣಿ, ಕರಿ ಉತ್ತರಾಣಿ ಅಂತ. ಮೋಸ್ಟ್ಲಿ ಇದು ನನಗೆ ಕೆಂಪು ಉತ್ತರಾಣಿ ಅಂತ ಅನ್ಕೋತೀನಿ. ನಿಮಗೆ ಈಗ ಸಾಕಷ್ಟು ಪರಿಚಯ ಇರುತ್ತೆ. ಇದರ ಇದರ ಬೀಜ ದೊಡ್ಡದಾದ ಮೇಲೆ ರಸ್ತೆ ಬದಿಯಲ್ಲಿ ನಾವು ಆಸುಪಾಸಲ್ಲಿ ನಡೆದು ಹೋಗಬೇಕಾದ್ರೆ ಇದು ಎಲ್ಲಂದ್ರಲ್ಲಿರೋದ್ರಿಂದ ಇದ್ರ ಬೀಜಗಳೆಲ್ಲ ಬಟ್ಟೆಗೆ ಸಿಗಾಕೊಂಡು ಒಂಥರ ಚುಚ್ಚುತ್ತೆ, ಹಿಂಸೆ ಕೊಡುವಂಥದ್ದು. ಹೀಗಾಗಿ ಇದರ ಪರಿಚಯ ಸಾಕಷ್ಟು ಮಂದಿಗೆ ಇದೆ. ಇದನ್ನು ಔಷಧೀಯ ಸಸ್ಯವಾಗಿ ಕೂಡ ಬಳಸ್ತಾರೆ. ಮತ್ತು ಇದರ ಸೊಪ್ಪನ್ನು ಬೆರಕೆ ಸೊಪ್ಪು ಅಂತ ನಾವು ಅಡುಗೆಗೆ ಬಳಸ್ತೀವಲ್ಲ ಉಪ್ಸಾರಿಗೆ, ಆ ಸೊಪ್ಪಿಗೂ ಕೂಡ ಈ ಸೊಪ್ಪನ್ನು, ಆ ಸೊಪ್ಪು ಸಾಂಬಾರಿಗೂ ಕೂಡ ಈ ಥರ ಸೊಪ್ಪನ್ನು ಹಾಕೋದಿದೆ. ಈ ಇದು ಒಂದು ಗಡಸಾದ ಮೂಲಿಕೆಯಾಗಿದ್ದು ಸುಮಾರು ಮೂವತ್ತರಿಂದ ತೊಂಬತ್ತು ಸೆಂಟಿಮೀಟರ್ ಎತ್ತರಕ್ಕೆ ಬೆಳೀತದೆ. ಕಡಿಮೆ ಎಲೆಗಳಿದ್ದು ಕಡ್ಡಿಗಳೇ ನೋಡಿ, ಇದು ಕಡ್ಡಿಗಳೇ ಹೆಚ್ಚಾಗಿ ಕಾಣುತ್ತೆ ಇದರಲ್ಲಿ. ಏನಲ್ಲಿ ಎಲೆಗಳು ಒಂಥರ ಅಂಡಾಕಾರ, ದೀರ್ಘ ವೃತ್ತಾಕಾರ, ಇಲ್ಲವೇ ಈ ಈಟಿ ಆಕಾರದಲ್ಲಿರುತ್ತವೆ ಹೂವುಗಳು ನೋಡಿ. ಈಟಿಯ ಹೂ ಕಾಂಡದ ತುದಿಯ ಪುಷ್ಪಮಂಜರಿಯಲ್ಲಿ ತೊಟ್ಟಿಲ್ಲದ ಹೂಗಳಿದ್ದು ದ್ವಿಲಿಂಗಿಗಳಾಗಿರ್ತವಂತೆ. ಹೂಗಳು ಹಸಿರು ಇಲ್ಲವೇ ನಸುಗೆಂಪು ಇಲ್ಲವೇ ಗುಲಾಬಿ ಬಣ್ಣದಲ್ಲಿರ್ತವೆ. ಹೂಗಳು ಬಲಿತ ನಂತರ ಕೆಳಗೆ ಬಾಗುತ್ತವೆ. ಮುಳ್ಳಿನಂತಿರುವ ಬೀಜಗಳಿಂದಲೇ ಇದರ ವಂಶಾಭಿವೃದ್ಧಿ. ಅಂದರೆ ಇದು ಬಟ್ಟೆಗೆ ಚುಚ್ಕೊಂಡು ಎಲ್ಲಂದರಲ್ಲಿ ಗಾಳಿಗೆ ಹಾರಿ ಗಿಡ ಬೀಜ ಪ್ರಸಾರ ಆಗಿ ಗಿಡ ಬರುತ್ತೆ. ಇನ್ನು ಈ ಗಿಡದ ಈ ಇದನ್ನು ಹೇಗೆಲ್ಲ ಉಪಯೋಗಿಸ್ಕೋತಾರೆ ಅಂದರೆ, ನಿಮಗೆ ನಮಗೆ ಗದ್ದೆ ಸಮಯದಲ್ಲಿ ನಮ್ಮ ಮಂಡ್ಯ ಜಿಲ್ಲೆ ಸುತ್ತಮುತ್ತ ಬೇಸಾಯಕ್ಕೆ ಸಂಬಂಧಪಟ್ಟ ಆಚರಣೆಗಳಲ್ಲಿ ಉತ್ತರಾಣಿಯನ್ನು ಬಿತ್ತನೆ ಮಾಡುವಾಗ ಪೂಜೆ ಮಾಡ್ತೀವಿ ನೋಡಿ ಬೆಳೆಗೆ. ಆ ಸಂದರ್ಭದಲ್ಲಿ ಬೆಳೆ ಕೊಯ್ಯುವಾಗ ಪೂಜೆ ಸಂದರ್ಭಗಳು, ಬೇಸಾಯಕ್ಕೆ ಸಂಬಂಧಪಟ್ಟ ಪೂಜಾ ಕೈಂಕರ್ಯಗಳಲ್ಲೆಲ್ಲ ಕಣ ಮಾಡುವಾಗ ಮೇಟಿ ಪೂಜೆ, ರಾಶಿ ಪೂಜೆಗಳ ವೇಳೆಯಲ್ಲಿ ತುಂಬೆ ಹೂವು, ಹಣ್ಣೆ ಹೂವು, ಈಗ ಅಲ್ಲಲ್ಲಿ ಸಿಕ್ಕಂಥ ಹೂಗಳನ್ನೇ ನಾವು ಪೂಜೆಗೆ ಬಳಸೋದಿದೆ. ಅದರ ಜೊತೆಗೆ ಉತ್ತರಾಣಿಯೂ ಇರುತ್ತೆ. ಮತ್ತು ಹಿಂದೂಗಳಲ್ಲಿ ಶ್ರದ್ಧಾ ಉತ್ತರ ಕ್ರಿಯೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಅಸ್ಥಿ ಮೂಳೆಗಳನ್ನು ಸಂಗ್ರಹಿಸುವಾಗ ಉತ್ತರಾಣಿ ಗಿಡವನ್ನು ಕೈಯಲ್ಲಿ ಹಿಡಿದು ಕಾರ್ಯ ನಡೆಸ್ತಾರಂತೆ.
ಮತ್ತು ಶಿವರಾತ್ರಿಯಲ್ಲಿ ಕೂಡ ಉತ್ತರಾಣಿ ಕಡ್ಡಿಗೆ ಅಸ್ ಹತ್ತಿಯನ್ನು ಸುತ್ತಿ ಬೆಳಗೋದಿದೆ, ಪೂಜೆ ಮಾಡೋದಿದೆ. ಇನ್ನು ಗಣೇಶನಿಗೆ ಗಣೇಶ ಚತುರ್ಥಿಯಂದು ಪೂಜೆ ಮಾಡ್ತಾರೆ. ಮತ್ತು ಬೆನಕನನ್ನು ಮಾಡಿ ಪೂಜೆಗೆ ಇಟ್ಟು ನಮಸ್ಕಾರ ಮಾಡುವ ಸಂದರ್ಭದಲ್ಲೆಲ್ಲ ಉತ್ತರಾಣಿ ಕಡ್ಡಿಯ ಪಾತ್ರ ಬಹುದೊಡ್ಡದು. ಇದು ಉತ್ತರ ಕರ್ನಾಟಕದಲ್ಲಿ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಸಗಣಿಗೆ ಉತ್ತರಾಣಿ ಕಡ್ಡಿ ಮತ್ತು ಉಳಿದ ಹೂಗಳನ್ನೆಲ್ಲ ಸಿಕ್ಕಿಸಿ ಮನೆಯ ಮುಂಭಾಗಲಿ ಸಿಂಗಾರ ಮಾಡ್ತಾರೆ. ದೀಪ ಬೆನಕನ ಸಗಣಿಗೆಲ್ಲ ಹಾಕಿ ಅದನ್ನು ಇಡ್ತಾರೆ. ಆ ಸಂದರ್ಭದಲ್ಲಿ ಕೂಡ ಉತ್ತರಾಣಿಯ ಪಾತ್ರ ಬಹುದೊಡ್ಡದು. ಇದನ್ನು ಸಂಸ್ಕೃತದಲ್ಲಿ ಅಪಮಾರ್ಗ, ಕರಮಂಜರಿ ಅಂತ ಕರೀತಾರೆ. ಮತ್ತು ಈ ಸಾಕಷ್ಟು ಹೆಸರುಗಳು ಕೂಡ ಇದೆ ಇದಕ್ಕೆ. ಅಧೋಗಂಟ, ಅಧ್ವಶಲ್ಯ, ಅಪಮಾರ್ಗ, ಅಪಂಗ, ಸಫೇದ್, ಹಗೇದು, ಹಂಗಾದಿ, ಅಂದೇದಿ, ಅಫಿಂಗ್, ಹಗೇದ, ಕಡಲಾಡಿ, ಕಟ್ಲಾಟಿ, ಹೀಗೆ ಹಲವು ಹೆಸರುಗಳನ್ನು ಇದು ಒಳಗೊಂಡಿದೆ. ಇದರ ಹೂವನ್ನು ಆಂಗ್ಲ ಭಾಷೆಯಲ್ಲಿ ಪ್ರಿಕ್ಲಿ ಚಾಪ್ ಫ್ಲವರ್ ಎಂತಲೂ, ಚಫ್ ಫ್ಲವರ್, ಡೇವಿಡ್ ಆರ್ಸ್ ನೀಪ್ ಎಂತಲೂ ಕೂಡ ಕರೀತಾರೆ. ಅಥರ್ವರ್ಣ ವೇದದಲ್ಲಿ ಉತ್ತರಾಣಿ ಸಸ್ಯವನ್ನು ಭೂಮಿಯ ಮೇಲೆ ಬೆಳೆಯುವ ಎಲ್ಲ ಸಸ್ಯಗಳಿಗೂ ದೇವರು ಎಂದು ಪರಿಗಣಿಸಲಾಗ್ತದೆ. ಏಕೆಂದರೆ ಸಾಕಷ್ಟು ಔಷಧೀಯ ಗುಣಗಳು ಇದು ಒಳಗೊಂಡಿರೋದೇ ಇದಕ್ಕೆ ಮುಖ್ಯ ಕಾರಣ ಅಂತ ಅನ್ಬೇಕಾಗುತ್ತೆ. ಇದು ದೈಹಿಕ ದೌರ್ಬಲ್ಯವನ್ನು ಹೋಗಲಾಡಿಸಲು ಇದರ ಪಾತ್ರ ಬಹುದೊಡ್ಡದ್ದು. ಆ ಕಾರಣಕ್ಕೆ ಮಹಿಳೆಯರಿಗೆ ಸಂಬಂಧಪಟ್ಟ ಗರ್ಭಪಾತ ಮಾಡಿಸಲು, ಹೆರಿಗೆ ನೋವು ಉಂಟು ಮಾಡಲು, ಗರ್ಭದಲ್ಲೇ ಸತ್ತ ಶಿಶುವನ್ನು ಹೊರತೆಗೆಯಲು, ಪ್ರಸವದ ಅನಂತರ ಅಧಿಕ ರಕ್ತಸ್ರಾವವಾಗ್ತಿದ್ರೆ, ಹೊಟ್ಟೆ ನೋವು ಇದ್ದರೆ, ಆಗಾಗ ಗರ್ಭಪಾತವಾಗ್ತಿದ್ರೆ, ಹೀಗೆ ಹತ್ತು ಹಲವು ಸಮಸ್ಯೆಗಳ ನಿವಾರಣೆಗೆ ಈ ಉತ್ತರಾಣಿ ಅಗತ್ಯವಾಗಿ ಬಳಸೋದಿದೆ. ಇದನ್ನು ಸಂಬಂಧಪಟ್ಟ ವೈದ್ಯರ ಅನುಮತಿಯನ್ನು ಪಡೆದು ಬಳಸೋದು ಒಳ್ಳೆಯದು. ಉತ್ತರಾಣಿ ಬೀಜವನ್ನು ಕೆಲವು ಆದಿವಾಸಿಗಳು ಅಕ್ಕಿಯಂತೆ ಬಳಸ್ತಾರಂತೆ. ಮತ್ತು ಉತ್ತರಾಣಿಯಲ್ಲಿ ವಿಷಕ ವಿಷ ನಿವಾರಕ ಗುಣವನ್ನು ಹೊಂದಿದ್ದು ಚೇಳು ಹಾಗೂ ಇನ್ನಿತರ ವಿಷಕೀಟದ ಕಡಿತದ ನೋವುಗಳ ಸಂದರ್ಭದಲ್ಲಿ ಇದನ್ನು ಉತ್ತರಾಣಿ ಎಲೆಯನ್ನು ಹರಿದು ಅದರ ರಸವನ್ನು ಕಚ್ಚಿದ ಲಾ ಜಾಗಕ್ಕೆ ಲೇಪಿಸೋದ್ರಿಂದ ಉಪಶಮನ ದೊರೆಯುತ್ತೆ ಅಂತ ಹೇಳ್ತಾರೆ. ಇನ್ನು ಹುಚ್ಚು ನಾಯಿ ಕಡಿತಕ್ಕೆ ಉತ್ತರಾಣಿಯ ಬೀಜಗಳು ಉತ್ತಮ ಔಷಧಿಯಾಗಿ ಕೆಲಸ ನಿರ್ವಹಿಸ್ತವೆ. ಚರ್ಮದ ಹಾಗೂ ಹುಣ್ಣಿನ ಸಮಸ್ಯೆಗೆ ಉತ್ತರಾಣಿ ಪರಿಹಾರವಾಗಿ ಕಂಡುಬರ್ತದೆ. ಹೀಗೆ ಸಾಕಷ್ಟು ಔಷಧೀಯ ಗುಣಗಳನ್ನು ಉತ್ತರಾಣಿ ಒಳಗೊಂಡಿದೆ. ಮತ್ತು ಇದನ್ನು ಹಲ್ಲು ಉಜ್ಜಲು ಕೂಡ ಇದನ್ನು ಬೇವಿನ ಕಡ್ಡಿಯಂತೆ ಇದರ ಕಡ್ಡಿಯನ್ನು ಕೂಡ ಬಳಸೋದಿದೆ. ಇದರ ಭಸ್ಮವನ್ನು ಹಲ್ಲು ನೋವು ನಿವಾರಕವಾಗಿ ಕೂಡ ಬಳಸೋದಿದೆ.
ಮತ್ತು ಉತ್ತರಾಣಿಯ ಸುಟ್ಟ ಬೂದಿ ಕ್ಷಾರದ ಗುಣವನ್ನು ಹೊಂದಿರೋದ್ರಿಂದ ಅದನ್ನು ಬಟ್ಟೆ ಪಾತ್ರೆ ತೊಳೆಯಲು ಬಳಸಬಹುದು ಎಂಬುದಾಗಿ ಹೇಳಲಾಗುತ್ತದೆ. ಹೀಗೆ ಸಾಕಷ್ಟು ಉತ್ತಮ ಔಷಧೀಯ ಗುಣಗಳನ್ನು ತನ್ನೊಡಲಲ್ಲಿ ಅಡಗಿಸಿಕೊಂಡಿರ್ತಕ್ಕಂಥ ಉತ್ತರಾಣಿಗೆ ಸಾಕಷ್ಟು ಗುಣಗಳಿವೆ. ಅಂದರೆ ಇದು ಸಂಸ್ಕೃತಿಯಲ್ಲಿದೆ, ಮತ್ತು ಪೂಜೆ ಮತ್ತು ಔಷಧಿ, ಹೀಗೆ ಸಾಕಷ್ಟು ಆಯಾಮಗಳಲ್ಲಿ ಇದನ್ನು ನಾವು ನೋಡ್ಬೋದು. ಆಹಾರವಾಗಿ ಇದರ ಸೊಪ್ಪನ್ನು ನಾವು ಸಾಂಬಾರಿಗೆ ಬಳಸ್ತೇವೆ, ಬೆರಕೆ ಸೊಪ್ಪಾಗಿ, ಉತ್ತರಾಣಿ ಸೊಪ್ಪು ಅಂತ. ಮತ್ತು ಸಂಕ್ರಾಂತಿ ಸಂದರ್ಭದಲ್ಲಿ ನಮ್ಮ ಮನೆ ಬಾಗಿಲಿಗೆ ನಾವೆಲ್ಲ ಭತ್ತ ಮತ್ತು ಮೆದೆಗಳಿಗೆ ಕೂಡ ಈ ಸಂ ಈ ಉತ್ತರಾಣಿ ಕಡ್ಡಿನ ಇಡೋದಿದೆ. ಮಾ ಬೇವು, ಮಾವು ಜೊತೆಗೆ ಉತ್ತರಾಣಿ ಕೂಡ ಆ ಜಾಗದಲ್ಲಿ ಪೂಜನೀಯ ಸ್ಥಾನವನ್ನು ಪಡ್ಕೊಂಡಿದೆ. ಹೀಗೆ ನೋಡಿ ಎಷ್ಟು ಚಂದದ ಇದರ ನೋಡಿ ಎಷ್ಟು ಚೆನ್ನ ಚಂದ ಇದೆ ಇದರ ಪುಷ್ಪಮಂಜರಿ. ಅಬ್ಬಾ, ಅದು ಡಿಸೆಂಬರ್ ಕಾಲವಾದ್ದರಿಂದ ಅತಿ ಹೆಚ್ಚು ಹೂಗಳು ಒಂಥರ ಕೈ ಬೀಸಿ ನನ್ನನ್ನು ಕರೀತಾ ಇವೆಯೇನೋ ಅಂತ ಭಾವಿಸ್ ನನಗೆ ಭಾಸ ಆಯಿತು. ನಾನು ಹೋಗಿ ಒಂದೆರಡು ದಿನ ಗಮನಿಸಿದೆ, ಮತ್ತು ಈ ದಿನ ನಾನು ಅದನ್ನು ಕಿತ್ಕೊಳ್ಳೇಬೇಕು ಅಂತ ಹತ್ರದಿಂದ ಹೋಗಿ ಒಂದಷ್ಟು ಚಿತ್ರೀಕರಣ ಮಾಡಿಕೊಂಡು ಬಂದು ಒಂದು ಒಂದು ಆತ್ಮೀಯರ ಹತ್ರ ಇದ್ರ ಬಗ್ಗೆ ವಿಚಾರಿಸಿ ನಂತರವೇ ನಾನು ಇದರ ವಿಡಿಯೋನ ನಿಮಗೆ ಮಾಡ್ತಾಯಿರೋದು. ಸಾಕಷ್ಟು ಉತ್ತಮ ಗುಣಗಳನ್ನು ಮೈಗೂಡಿಸ್ಕೊಂಡಿರ್ತಕ್ಕಂಥ ಈ ರಸ್ತೆ ಬದಿಯ ಉತ್ತರಾಣಿ ನಿಜಕ್ಕೂ ರಾಣಿನೇ. ಹಾಗಾಗಿ ಅಂಗ ಅಂಗಡಿ ಸಾಕಷ್ಟು ತಂತಾನೇ ಬೆಳೆಯುತ್ತೆ, ಎಲ್ಲದರಲ್ಲಿ ಬೆಳೆಯುತ್ತೆ. ಅದನ್ನು ಬೆಳೆಸಿ ಉಳಿಸುವತ್ತ ಇರಲಿ ನಮ್ಮೆಲ್ಲರ ಚಿತ್ತ ಅಂತ ಹೇಳ್ತಾ, ಅಂಗಳದಲ್ಲಿ ಆಕಸ್ಮಿಕವಾದರೂ ಈ ಗಿಡ ಏನಾದರೂ ಬೆಳೆದ್ರೆ ಅದನ್ನು ಉಳಿಸಿ ನಾವು ಅದನ್ನು ನಮ್ಮ ಉಪಯೋಗಕ್ಕೆ ಬಳಸ್ಕೊಳ್ಳೋಣ ಅಂತ ಹೇಳ್ತಾ ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ.